ನಮಸ್ಕಾರ, ನೀವು ನೋಡ್ತಿದ್ದೀರಾ Kannada Nadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಮಾಗಡಿಯಲ್ಲಿ ಕನ್ನಡನಾಡು ದಿನಪತ್ರಿಕೆಯ ದಿನದರ್ಶಿಕೆ ಬಿಡುಗಡೆ, ಬಿಜೆಪಿಯ ಮುಖಂಡರು ಸೇರಿ ಹಲವರು ಭಾಗಿ. ರಸ್ತೆ ವಿಚಾರವಾಗಿ ನಡೆಯುತ್ತಿದ್ದ ಜಗಳ, ಅಡಿಕೆ ಸಸಿಗಳನ್ನು ಕತ್ತರಿಸಿದ ದುಷ್ಕರ್ಮಿಗಳು, ನಿಟ್ಟೂರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು. ಬಡ ದಲಿತರ ಕೃಷಿ ಭೂಮಿ ಕಿತ್ತುಕೊಳ್ಳುವ ಕ್ರಮ ಖಂಡನೀಯ, 45ನೇ ದಿನಕ್ಕೆ ಕಾಲಿಟ್ಟ ರೈತರ ಅನಿರ್ದಿಷ್ಟಾವಧಿ ಧರಣಿ. ವಾರ್ತೆಗಳ ವಿವರ. ಬಡ ದಲಿತರ ಕೃಷಿ ಭೂಮಿ ಕಿತ್ತುಕೊಳ್ಳುವ ಸರ್ಕಾರದ ಕ್ರಮ ಖಂಡನೀಯ ಎಂದು ಆಗ್ರಹಿಸಿ ನಡೆಸುತ್ತಿರುವ ಪ್ರತಿಭಟನೆ 45ನೇ ದಿನಕ್ಕೆ ಕಾಲಿಟ್ಟಿದೆ.
ಎಲ್ಲಿಯವರೆಗೆ ಹೋರಾಟ? ಎಲ್ಲವರೆಗೆ ಹೋರಾಟ. ಮೂರು ತಲೆಮಾರುಗಳಿಂದ ಉಳುಮೆ ಮಾಡುತ್ತಿರುವ ರೈತರಿಗೆ ಸಾಗುವಳಿ ಚೀಟಿ ಕೊಡಲೇಬೇಕು, ಕೊಡಲೇಬೇಕು, ಕೊಡಲೇಬೇಕು. ಮೂರು ತಲೆಮಾರುಗಳಿಂದ ಉಳುಮೆ ಮಾಡುತ್ತಿರುವ ರೈತರಿಗೆ ಸಾಗುವಳಿ ಚೀಟಿ ಕೊಡಲೇಬೇಕು, ಕೊಡಲೇಬೇಕು, ಕೊಡಲೇಬೇಕು.
ಕೆರೆ ಪರಂಬೂಕು ಎಂಬ ಪದವನ್ನು ತೆಗೆದು ಸರ್ಕಾರ ಎಂದು ತಿದ್ದುಪಡಿ ಮಾಡಲು ಹಾಗೂ ಸಾಗುವಳಿ ಚೀಟಿ ನೀಡಲು ಒತ್ತಾಯಿಸಿ kurugodu ತಹಶೀಲ್ದಾರರ ಕಚೇರಿ ಆವರಣದಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದ ನೇತೃತ್ವದಲ್ಲಿ ಸರ್ಕಾರಿ ಭೂಮಿಯಲ್ಲಿ ಉಳುಮೆ ಮಾಡುವ ರೈತರ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವು 45ನೇ ದಿನಕ್ಕೆ ಕಾಲಿಟ್ಟಿದೆ.
ಕರ್ನಾಟಕ ಪ್ರಾಂತ ರೈತ ಸಂಘದ ನೇತೃತ್ವದಲ್ಲಿ ಮಲ್ಲಪ್ಪನ ಕೆರೆ ಪದವನ್ನು ತೆಗೆದುಹಾಕಿ ಸರ್ಕಾರ ಅಂತ ಏನು ಪಾಣಿಯಲ್ಲಿ ಏನು ನಮೂದಾಗಿದೆ ಅದನ್ನು ಪರಿಗಣನೆ ಮಾಡಬೇಕು ಅಂತೇಳಿ ಕಳೆದ 45 ದಿನಗಳಿಂದ ರೈತ ಧರಣಿ ನಡೀತಾ ಇದೆ. ನೋಡಿ, 45 ದಿನಗಳ ಕಾಲ ರೈತರು ಧರಣಿ ನಡೆದರೂ ಕೂಡ ಯಾವುದೇ ಇವತ್ತು ಸರ್ಕಾರದ ಪ್ರತಿನಿಧಿಗಳು, ಜಿಲ್ಲಾಧಿಕಾರಿಗಳು, ಮಂತ್ರಿಗಳು ಬಾರದೇ ಇರತಕ್ಕಂಥದ್ದನ್ನು ನಾವು ರೈತರು ತೀವ್ರವಾಗಿ ಖಂಡಿಸ್ತೇವೆ. ನೋಡಿ, ಇವತ್ತು ಸುಮಾರು 204 ಕುಟುಂಬಗಳು, ಅದು ದಲಿತ ಕುಟುಂಬಗಳು, SC STಗಳು, ಇವತ್ತು ಈ ಭೂಮಿಯಲ್ಲಿ ಸಾಗುವಳಿ ಮಾಡ್ತಕ್ಕಂಥ 3 ತಲೆಮಾರಿನ ಜನಗಳು ಇವತ್ತು ಅಲ್ಲಿ ಭೂಮಿಯನ್ನು ಸಾಗುವಳಿ ಮಾಡ್ತಾ ಇದ್ದಾರೆ. ನಮಗೆ 3 ತಲೆಮಾರಿನಿಂದ ಸಾಗುವಳಿ ಮಾಡ್ತಕ್ಕಂಥ ಜನಗಳಿಗೆ ಪಟ್ಟ ಕೊಡಬೇಕು. ಇದನ್ನು ಇವತ್ತು ಗಂಭೀರವಾಗಿ ಸರ್ಕಾರ ತಗೊಳ್ಳದೇ ಇರತಕ್ಕಂಥ ನೀತಿಯೇ ಇವು ಧರಣಿ ಕುಂತಿರಕ್ಕೆ ಕಾರಣ. ನೋಡಿ, ನಾವು 1981, 82ರ ದಶಕದಲ್ಲಿ ಕೂಡ ಕೆಲವು 19 ಜನರಿಗೆ ಪಟ್ಟ ಕೊಟ್ಟರು. ಇವತ್ತಿಗೆ ಕೂಡ ಆ ಪಟ್ಟಕ್ಕೆ ಇವತ್ತು ಪಾಣಿ ಆಗಲಿಲ್ಲ. ನೋಡಿ, ಅದಕ್ಕಿಂತ ಮೊದಲು 1942ರಿಂದ ಹಿಡಿದು 48ರ ಒಳಗೆ ಇವತ್ತು ನೀರಾವರಿ ಇಲಾಖೆಯವರು ಕೆರೆಗೆ ನಾವು ತಗೊಂಡಿವಿ ಭೂಮಿ ಅಂತ ಹೇಳಿದವರು ಇವತ್ತು ಅವರು ವಾಪಸ್ ಕೊಟ್ಟಿದ್ದಾರೆ. ಇದು ನಮಗೆ ಕುಡಿಯೋ ನೀರಿಗೆ ಯೋಗ್ಯ ಅಲ್ಲ, ಕೃಷಿಗೆ ಯೋಗ್ಯವಾದ ಜಮೀನು ಅಂತ ಹೇಳಿ ಅವರು ವಾಪಸ್ ಬಿಟ್ಟಿದ್ದಾರೆ. ನೀರಾವರಿ ಇಲಾಖೆಯವರು ವಾಪಸ್ ಕೊಟ್ಟಿದ್ದಾರೆ. ಎರಡನೇದಾಗಿ ಜಿಲ್ಲಾಧಿಕಾರಿಗಳು ಇದು ಕೃಷಿ ಯೋಗ್ಯಗೆ ಭೂಮಿ, ಫಲವತ್ತಾದ ಜಮೀನು, ಇದು ಬಡವರು ಸಾಗುವಳಿ ಮಾಡ್ತಾರೆ, ಈ ಭೂಮಿಯನ್ನು ಅವ್ರಿಗೆ ಕೊಡಬೇಕು ಅಂತೇಳಿ ಜಿಲ್ಲಾಧಿಕಾರಿಗಳು ಶಿಫಾರಸು ಮಾಡ್ತಾರೆ, AC ಅವರು ಶಿಫಾರಸು ಮಾಡ್ತಾರೆ, ಅಲ್ಲೇ ತಹಸೀಲ್ದಾರು ಶಿಫಾರಸು ಮಾಡ್ತಾರೆ. ಆದರೂ ಕೂಡ ಸರ್ಕಾರ ಇವತ್ತು ಯಾವುದೇ ಒಬ್ಬ ರೈತರ ಪರ ಇವತ್ತು ಆಡಳಿತ ನಿಂತ್ಕೊಳ್ತಾ ಇಲ್ಲ. ಮತ್ತು ಸರ್ಕಾರ, ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಸರ್ಕಾರ ಕೂಡ ಇವತ್ತು 45 ದಿನ ಆದರೂ ಗಂಭೀರ ತೆಗೆದೇ ಇರ್ತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಏನಾದರೂ ನಿರ್ಲಕ್ಷ್ಯ ಮಾಡಿದ್ರೆ ನೋಡಿ, ಈ ಭೂಮಿ ಯಾರು ಭೂಹೀನರು, ಅರ್ಧ ಎಕರೆ, ಎಕರೆ, 2 ಎಕರೆ, 3 ಎಕರೆ ಮಾಡ್ತಕ್ಕಂಥ ರೈತರು ಭೂಮಿಯನ್ನು ಒಕ್ಕಲಂಬಿಸೋದಕ್ಕೆ ಒಂದು ಕುತಂತ್ರ ಏನಾದರೂ ಮಾಡಿದ್ರೆ ನಾವು ರೈತರು ಅದನ್ನ ಸಹಿಸ್ಕೊಳ್ಳೋದಿಲ್ಲ. ಹಂಗಾಗಿನೇ ಇವತ್ತು ಯಾರು 45 ದಿನಗಳ ಕಾಲ ರೈತರು ಭೂಮಿ ಬೇಕು, ಇದು ಸರ್ಕಾರ ಅಂತ ಇದೆ, ನಾವೆಲ್ಲ 56, 57 ಫಾರಂ ನಂಬರ್ ಹಾಕಿದೀವಿ, ಆದರೂ ಪಟ್ಟವನ್ನು ಕೊಡ್ಲಾರ್ದೆ ಇರ್ತಕ್ಕಂಥ ತಹಸೀಲ್ದಾರು ರಿಜೆಕ್ಟ್ ಮಾಡಿದ್ದಾರೆ. ನೋಡಿ, ಇದರೆಲ್ಲ ಪರಿಗಣನೆ ನೋಡ್ತಾ ಇದ್ರೆ ಸರ್ಕಾರ ವಿನಾಕಾರಣ ಇದು ಕೆರೆ ಅನ್ನುವಂಥ ಪದ ಐತೆ ಅನ್ನೋದಕ್ಕೆ ಕಾರಣ ವಿನಾಕಾರಣ ರೈತರಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಇದು ಕೆರೆ ಅಲ್ಲ, ಇದು ಸ್ಪಷ್ಟೀಕರಣ ಸರ್ಕಾರಕ್ಕೆ ಗೊತ್ತಿರಬೇಕು. ಇದು ಕುಡಿಯುವ ನೀರಿಗಾಗಿ ಲ್ಯಾಂಡ್ ಅಕ್ವಿಸಿಷನ್ ಆಗಿರೋದು, ಭೂ ಸ್ವಾಧೀನ ಆಗಿರ್ತಕ್ಕಂಥ ಭೂಮಿ. ಭೂ ಸ್ವಾಧೀನ ಆಗಿರ್ತಕ್ಕಂಥ ಭೂಮಿಯನ್ನು ಈಗ ಮಾಡ್ತಕ್ಕಂಥ ಬಡವರಿಗೆ ಪಟ್ಟ ಕೊಡುವುದಕ್ಕೆ ಯಾವುದೇ ತೊಂದರೆ ಇಲ್ಲ. ಹಂಗಾಗಿನೇ ಸರ್ಕಾರ ಇವೆಲ್ಲವನ್ನು ಕೂಡ ಪರಿಗಣನೆ ಮಾಡಬೇಕು. 3-4 ತಲೆಮಾರುಗಳಿಂದ ಮಾಡಿರ್ತಕ್ಕಂಥ ಭೂಮಿಯನ್ನ ನಾವು ಕೆಲವು ಹಿತಾಸಕ್ತಿಗಳು, ಕೆಲವು ಪುಡಾರಿಗಳು ಈ ಭೂಮಿಯನ್ನ ನಾವು ಬೇರೆ ಬೇರೆ ಇಲಾಖೆಗಳಿಗೆ ನಾವು ಕೊಡ್ತೇವೆ ಅಂತೇಳಿ ಹೇಳ್ತಕ್ಕಂಥ ನೀತಿ ಏನಿದೆಯಲ್ಲ, ಈ ಬಡವರನ್ನಾಗೆ ಉಳಿಸೋದಕ್ಕೆ ಈ ಸರ್ಕಾರ ಹೊಂಟಿದೆ. ಹಂಗಾಗಿನೇ ಕೂಡಲೇ ಸರ್ಕಾರ, ಜಿಲ್ಲಾಡಳಿತ, ತಹಸೀಲ್ದಾರು ಕೂಡಲೇ ಸರ್ಕಾರ ನಮ್ಮ ಹತ್ರ ಬರಬೇಕು, ಇದು ಬಗೆಹರಿಸೋದಕ್ಕೆ ಒಂದು ಪ್ರಯತ್ನ ಮಾಡಬೇಕು. ಕಳೆದ 45 ದಿನಗಳಿಂದ ನಾವು ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಒಂದು ವೇಳೆ ನೀವು ಈ ಶಾಂತಿಯುತ ಪ್ರತಿಭಟನೆಯನ್ನ ಉಗ್ರ ರೂಪ ಹೋಗೋಕ್ಕೆ ನಾವು ಬಿಡಬಾರ್ದು. ನಾವೇನಾದ್ರು ಹೋಗಿದ್ರೆ ನಾವು ಮಂತ್ರಿಗಳ ಮನೆ ಮುಂದೆ ಹೋಗಿ ಘೇರಾವ್ ಮಾಡ್ತೇವೆ, ಸರ್ಕಾರಕ್ಕೆ ಹೋಗ್ತೇವೆ, ಮುಖ್ಯಮಂತ್ರಿ ಮನೆ ಮುಂದೆ ಹೋಗ್ತೀವಿ, ಮತ್ತು ಜಿಲ್ಲಾಧಿಕಾರಿ ಕಚೇರಿಯನ್ನು ನಾವು ಬಂದ್ ಮಾಡಿಸ್ತೇವೆ, ಕುರುಗೋಡನ್ನು ಬಂದ್ ಮಾಡ್ತೇವೆ. ಹಲವಾರು ಹೋರಾಟಗಳ ಮುಂದೆ ಇದ್ದಾವೆ. ಇದಕ್ಕೆ ಅನಾಹುತ ಆದ್ರೆ ಇಲ್ಲಿಯ ತಹಸೀಲ್ದಾರ್, ಇಲ್ಲಿಯ ಜಿಲ್ಲಾಧಿಕಾರಿಗಳು, ಇಲ್ಲಿಯ ಮಂತ್ರಿಗಳು, ಇಲ್ಲಿಯ ಶಾಸಕರು ಕಾರಣ, ನಾವಲ್ಲ. ಹಂಗಾಗಿನೇ ಹೋರಾಟವನ್ನ ತೀವ್ರ ಮಾಡೋದಕ್ಕೆ ಸರ್ಕಾರ ಬಿಡಬಾರ್ದು. ಕೂಡಲೇ ಮಧ್ಯಪ್ರವೇಶ ಮಾಡಿ ನಮ್ಮ ರೈತರಿಗೆ ಪಟ್ಟ ಕೊಡುವಂತ ವ್ಯವಸ್ಥೆ ಮಾಡಬೇಕು ಅಂತೇಳಿ ಸರ್ಕಾರ ಮತ್ತು ಜಿಲ್ಲಾಡಳಿತವನ್ನು ನಾನು ಒತ್ತಾಯ ಮಾಡ್ತೇನೆ.
ಬಿಬಿಎಂಪಿಯ ಮಾಜಿ ವಿರೋಧ ಪಕ್ಷ ನಾಯಕ ಬಸವರಾಜು ಸೇರಿದಂತೆ ಮತ್ತಿತರರು ಕನ್ನಡನಾಡು ವಾಹಿನಿಯ ದಿನದರ್ಶಿಕೆಯನ್ನ ಬಿಡುಗಡೆಗೊಳಿಸಿದರು. ಮಾಗಡಿಯ ಪರಿವೀಕ್ಷಣಾ ಮಂದಿರದಲ್ಲಿ ಬಿಜೆಪಿಯ ಮುಖಂಡ ಬಿಬಿಎಂಪಿ ಮಾಜಿ ವಿರೋಧ ಪಕ್ಷದ ನಾಯಕ ಎಎಚ್ ಬಸವರಾಜು ಸೇರಿದಂತೆ ಮತ್ತಿತರರು ಈ ನಮ್ಮ ಕನ್ನಡನಾಡು ಪ್ರಾದೇಶಿಕ ಕನ್ನಡ ದಿನಪತ್ರಿಕೆಯ ದಿನದರ್ಶಿಕೆಯನ್ನ ಬಿಡುಗಡೆ ಮಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ಬಿಜೆಪಿ ಅಧ್ಯಕ್ಷ ಧನುಂಜಯ, ಮಾಗಡಿಯ ಪುರಸಭೆಯ ಮಾಜಿ ಅಧ್ಯಕ್ಷೆ ಭಾಗ್ಯಮ್ಮ, ರಾಘವೇಂದ್ರ, ಪ್ರಜಾವಾಣಿ ಪತ್ರಿಕೆ ವರದಿಗಾರ ಮಾರಣ್ಣ, ಬಿಜೆಪಿ ಮುಖಂಡರಾದ ತಿರುಮಲೆ ಪಾಂಡು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಈ ನಮ್ಮ ಕನ್ನಡ ನಾಡು ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಾ ಇರ್ತಕ್ಕಂಥದ್ದು ನನಗಂತೂ ಸಂತೋಷ. ಇದರಿಂದ ನಾನೇ ಇದನ್ನು ಹೊಸ ವರ್ಷಕ್ಕೆ ಹಂಚುವಂಥ ಕೆಲಸಕ್ಕೆ ಚಾಲನೆ ಕೊಟ್ಟಿದ್ದೀನಿ. ಇಂಥ ಒಂದು ಸುಸಂದರ್ಭದಲ್ಲಿ ಎಲ್ಲರೂ ನಾವೆಲ್ಲ ಸೇರಿ ಒಟ್ಟಾರೆ ನಾಗರಾಜ್ ಅವ್ರ ಜೊತೆಲಿ ಇದ್ದೇವೆ. ಈ ಒಂದು ಪತ್ರಿಕೆಯ ಇನ್ನೂ ಹೆಚ್ಚು ಸಾರ್ವಜನಿಕರು ಒಳ್ಳೊಳ್ಳೆ ಸುದ್ದಿಯನ್ನು ಮಾಡಿ ಒಂದು ಮೇಲ್ಪಂಕ್ತಿಗೆ ಬರಲಿ ಅಂತೇಳಿ ನಾನು ಶುಭವನ್ನು ಹಾರೈಸ್ತೇನೆ. ಈ ಕ್ಯಾಲೆಂಡ್ರು ತಪ್ಪದೆ ಎಲ್ಲರೂ ಇದನ್ನು ತೆಗೆದುಕೊಂಡವರು ಉಪಯೋಗಿಸ್ಕೊಳ್ಳಿ ಅಂತೇಳಿ ವಿನಂತಿನೂ ಸಹಿತ ಈ ಸಂದರ್ಭದಲ್ಲಿ ಮಾಡ್ತೇನೆ.
ರಸ್ತೆ ವಿಚಾರವಾಗಿ 4 ವರ್ಷದ ಅಡಿಕೆ ಸಸಿಗಳನ್ನು ತುಂಡರಿಸಿದ ಘಟನೆ ಗುಬ್ಬಿ ತಾಲೂಕಿನ ನಿಟ್ಟೂರಿನಲ್ಲಿ ನಡೆದಿದೆ. ಗುಬ್ಬಿ ತಾಲೂಕಿನ ಸೋಪನಹಳ್ಳಿ ಗ್ರಾಮದಲ್ಲಿ ರಸ್ತೆ ವಿಚಾರವಾಗಿ ಆಗಾಗ್ಗೆ ಗಲಾಟೆಗಳು ನಡೆಯುತ್ತಿದ್ದು, ಅದೇ ಕೋಪಕ್ಕೆ ಸುಮಾರು 4 ವರ್ಷಗಳ ಕಾಲ ಬೆಳೆಸಿದ ಅಡಕೆ ಸಸಿಗಳನ್ನು ಕತ್ತರಿಸುವ ಮೂಲಕ ಬಡ ರೈತರ ಜೀವನದ ಮೇಲೆ ಬರೆ ಎಳೆದು ಅಟ್ಟಹಾಸ ಮೆರೆದಿದ್ದಾರೆ. ಈ ಕುರಿತಂತೆ ಚೇಳೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಈ ಬಗ್ಗೆ ಜಮೀನಿನ ಮಾಲೀಕರು ಮಾತನಾಡಿದ್ದು ಹೀಗೆ.
ಕಡ್ದವ್ರೆ ಸರ್, ದಾರಿ ಬಿಟ್ಕೊಡ್ಲಿಕ್ಕೋಸ್ಕರವ ಇನ್ಯಾರು ಅಲ್ಲ ಸರ್, ನಾವಲ್ಲ ಅಂತಾರೆ ಅವರೇ ಸರ್. ನಾವು ನಿನ್ನೆ ಮೊನ್ನೆ ಜಗಳಾಡಿ ಇನ್ನೂ ಕಂಪ್ಲೇಂಟ್ ಇನ್ನೂ ಒಂದೇ ಇಲ್ಲ, ಹೋಗೇ ಇಲ್ಲ ನಾವು ಇನ್ನೂ ಸ್ಟೇಷನ್ ತಕ್ಕ. ಅವರೇ ಸರ್ ನಮಗೆ ಹಿಂಸೆ ಕೊಡ್ತಾ ಇರೋದು. ಆಯ್ತು, ನಮ್ಮ ಮೇಲೂ ಭಯ, ನಮ್ಮನ್ನ ಏನು ಮಾಡ್ತಾರಪ್ಪ ಅನ್ನೋ ಭಯ. ನಮ್ಮ ಮಕ್ಕಳು ಕಳ್ಸೋಕ್ಕೂ ಎದ್ರಿಕಾಕೈತೆ ಸರ್ ಅವ್ರ ಮೇಲೆ. ಅಂಥ ಅಯೋಗ್ಯ ಮಕ್ಕಳು ಸರ್, ಅಂಥ ಕಳುಕ್ನ ಮಕ್ಕಳು ಸರ್ ಅವರು. ನಾನು ಇಷ್ಟು ಹೇಳಬಲ್ಲೆ, ಭಗವಂತನೂ ಒಪ್ತಾನೆ ನಾನು ಹೇಳೋ ಮಾತಾ. ಒಂದು 5 ಪೈಸೆ ದೂರ ತಪ್ಪಿಲ್ಲ ಸರ್, ನ್ಯಾಯವಾಗಿ ಹೇಳ್ತೀನಿ ಸರ್ ನಾನು. ಹಾಂ,
ನಾವು ರಾತ್ರಿ ಟೈಮ್ ಒಬ್ಬೊಬ್ರನ್ನೇ ಕಳ್ಸಲ್ಲ ಸರ್, ಹೆದ್ರಿಕೊಂಡು ನಾವು ಜೊತೆಲಿ ಬರ್ತೀವಿ ಸರ್.
ಹೆದ್ರಿಕೆ ಭಯ ಆಗುತ್ತೆ. ಅವ್ರ ಪಾಡಿಗೆ ಅವ್ರು ಅಂತಂದಿರು ಬಿಟ್ಕೊಂಡವ್ರೆ ಸರ್, ನಾವು ಒಳಗೆ ಕಾಲಿಕ್ಕಿಲ್ಲ.
ರೌಡಿಸಮ್, ಫುಲ್ ರೌಡಿಸಮ್ sir.
ನಮ್ಮದು ಬಿಟ್ಕೊಡು ಅಂತ ಕೇಳ್ತಾರೆ. ಬಡವರು ನಾವು ಬಿಟ್ಕೊಡಲ್ಲ, ನಿಮ್ಮ ಒಳಗೆ ಬರೋದು ಇಲ್ಲ ಅಂತ ಹೇಳಿ ಬಿಡ್ಬೇಕು ಹೌದಾ ನೀವು ಸೊಪ್ಪಾಗಿ.
ನಮ್ಗಿರೋವಿಷ್ಟಕ್ಕೆ ಆಗ್ಲ ಸರ್, ಜಮೀನುಗಳು ಜಾಸ್ತಿ ಇಲ್ಲ.
ಇನ್ನು ಅಲ್ಲಿ ಬರ್ತಾರ ಅವರು, ಅಲ್ಲಿ ಬಿಟ್ಟಿದ್ದೀವಿ ನಾವು ಸುಮ್ಮನೆ. ನಾವು ಬರ್ಕೊಡು ಅಂತ ಬರ್ಕೊಟ್ಟು ಬಿಡ್ಬೇಕಂತ, ಅದು ಬಿ ಸುಮ್ಮನೆ ಬಿಡಂಗಿಲ್ಲ ಅಂತ ಬರ್ಕೊಡ್ಬೇಕಂತ ಎಲ್ರಡಿಯ. ಇದು ನ್ಯಾಯ ಒಪ್ಪುತ್ತೇನಪ್ಪ? ನೀನೇ ಹೇಳು, ನ್ಯಾಯ ಒಪ್ಪುತ್ತೇನ? ಹ್ಞೂ, ನ್ಯಾಯ ಸರ್ಕಾರ ಏನಂತಾರೆ, ಉಜ್ಜಿಸ್ಕೊಂಡು ಅವರು ಅಂದ್ರಂತಿ, ಬರ್ಲಿ ಉಜ್ಜಿಸಕ್, ಅದಕ್ಕೆ ಕಡ್ದು ಹಾಕ್ಯವ್ರಿ.
ಸರ್ಕಲ್ ಸರ್ಗೆ ಒಯ್ದ್ರು ಸರ್ಕಲ್ ಸರ್ ಯಾವಾಗ್ಲೂ ಫೋನ್ ಮಾಡ್ತಾರೆ ಸರ್. ನಾವು ಒಂದ್ಸತಿ ಬಿಟ್ಕೊಂಡಿಲ್ಲ ಅಂದ್ಮೇಲೆ ಸುಮ್ಮನಾಗ್ಬೇಕು ತಾನೆ ಸರ್. ಡೈಲಿ 2 ದಿನಕ್ಕೆ ಒಂದ್ಸತಿ ನಾನು ಫೋನ್ ಮಾಡಿಸ್ತಾರೆ. ಅದು ಫೋನಲ್ಲಿ ಬರಲ್ವೇನಯ್ಯ, ಎಲ್ಲಿದೆಯಯ್ಯ? ನಾವು ರೈತರು ಸರ್, ನಾವು ಗೊಬ್ಬರ ಹಾಕ್ಬೇಕು, ಬುಡಕ್ಕೆ ಹೋಗ್ಬೇಕು, ಎಲ್ಲ ಮಾಡ್ತೀವಿ ಸರ್. ನಮ್ಮ ಕೈಲಿ ಹೋಗಕ್ಕಾಗುತ್ತಾ ಸರ್ ಕರ್ದಿದ ತಕ್ಷಣವ?
ಏನ್ ಖರಾಬ್ನಂತೆ ಹೋಗ್ಲಿ ಅಂತ ಸುಮ್ನಿದೀವಿ, ಆದ್ರೂ ನಮ್ಗೆ ಇಷ್ಟೊಂದು ದೌರ್ಜನ್ಯ ಮಾಡ್ತಾರೆ ಸರ್.
ಅಂಬೇಡ್ಕರ್ ಅನ್ನು ದೇವರಿಗಿಂತಲೂ ಹೆಚ್ಚಾಗಿ ಗೌರವಿಸುವ ಬಾಲಕ chitradurga ಜಿಲ್ಲೆಯ ತುರುವನೂರು ಹೋಬಳಿಯಲ್ಲಿ ಕಂಡು ಬಂದಿದ್ದಾನೆ. chitradurga ಜಿಲ್ಲೆಯ ತುರುವನೂರು ಹೋಬಳಿಯ ಬೆಳ್ಳಘಟ್ಟ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಹಾಯ್ಕಲ್ ಗ್ರಾಮದಲ್ಲಿ 10ನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿ ಅಕ್ಷಯ್ ಅಂಬೇಡ್ಕರ್ ಬಗೆಗಿನ ಹಲವು ವಿಚಾರಗಳನ್ನು ತಿಳಿದುಕೊಂಡು ಅವರನ್ನ ದೇವರಿಗಿಂತಲೂ ಹೆಚ್ಚಾಗಿ ಗೌರವಿಸುತ್ತಾ ಪೂಜಿಸುತ್ತಿದ್ದಾನೆ. ಆ ಯುವಕ ಅಂಬೇಡ್ಕರ್ ಅವರ ಬಗ್ಗೆ ಏನು ಹೇಳಿದ್ದಾನೆ ನೋಡಿ.
ಅಂಬೇಡ್ಕರ್ ಬಗ್ಗೆ ಮಾತಾಡೋಕೆ ಇಷ್ಟಪಡ್ತೀನಿ ನಾನು. ಅವತ್ತು ಅಂಬೇಡ್ಕರ್ ಇರಲಿಲ್ಲ ಅಂದರೆ ಇವತ್ತು ನಾವು ಶಾಲೆಗೆ ಹೋಗಕ್ಕೆ ಆಗ್ತಿದ್ದಿಲ್ಲ, ಶಾಲೆ ಏನು ಇರ್ತಿದ್ದಿಲ್ಲ ಅನ್ಕೊಂಬಿಡ್ರಿ. ಅವತ್ತು ಅಂಬೇಡ್ಕರ್ ಅನುಭವಿಸಿದೆಲ್ಲ ಕಷ್ಟ, ಅವ್ರು ಅನುಭವಿಸ್ತಿರೋದು, ಅವ್ರು ಅನುಭವಿಸಿದ ಎಲ್ಲ ಇದಾದ್ರಿಂದ ಸಂವಿಧಾನ ಬರೆದ್ರು. ಸಂವಿಧಾನ ಬರೆದು ಎಲ್ಲ ಸ್ವಲ್ಪ ಒಳ್ಳೇದು ಮಾಡಿದರು, ಎಲ್ಲರಿಗೂ ಒಳ್ಳೇದು ಮಾಡಿದ್ರು, ಎಲ್ಲ ಜಾತಿ ಭೇದ ಭಾವ ಎಲ್ಲ ಇದು ಮಾಡಿದರು. ಅವ್ರು ಇರಲಿಲ್ಲ ಅಂದಿದ್ರೆ ಇವತ್ತು ನಾವು ಭೂಮಿ ಮೇಲೆ ಬದುಕೋಕ್ಕೆ ಅರ್ಹತೆ ಇರಲಿಲ್ಲ ಅಂತ ಹೇಳೋಕೆ ಇಷ್ಟಪಡ್ತೀನಿ ನಾನು. ಅವ್ರು ಇದ್ದಿದ್ದಕ್ಕಿಂತ ನಾವು ಸ್ವಲ್ಪ ಇದಾದ್ವಿ, ನಮಗೂ ಶಿಕ್ಷಣ ಸಿಕ್ತು, ಶಾಲೆಗೆ ಹೋಗೋಕ್ಕೂ ಒಂದು ದಾರಿ ಸಿಕ್ತು. ಹಂಗಾಗಿ ಅಂಬೇಡ್ಕರ್ನ ಸ್ವಲ್ಪ, ಅಂಬೇಡ್ಕರ್ ನಮ್ಮನೆ ದೇವ್ರಂತ ಪೂಜೆ ಮಾಡ್ತೀವಿ ನಾವು. ಅವ್ರಂದ್ರೆ ಅಷ್ಟಿಷ್ಟ ಎಲ್ಲರಿಗೂ. ಯಾಕಂದರೆ ಸಂವಿಧಾನ ಶಿಲ್ಪಿ, ಆ ಸಂವಿಧಾನ ಇದು ಮಾಡಿದರು. ಸಂವಿಧಾನ ಬರೆದಿದ್ದರಿಂದ ಮತ್ತೆ ಎಲ್ಲ ಜಾತಿಯವ್ರಿಗೂ ಒಳ್ಳೇದು ಮಾಡಿದರು. ಅವ್ರೇನು ಇಂಥ ಜಾತಿಗೆ ಇದು ಮಾಡಿದ್ದಾರೆ, ಇಂಥ ಜಾತಿಗೆ ಭೇದ ಮಾಡಿದ್ದಾರೆ ಅಂತೇನಿಲ್ಲ, ಎಲ್ಲ ಜಾತಿಗೂ ಒಂದೇ ಮಾಡಿದ್ದಾರೆ ಅಂಬೇಡ್ಕರ್. ಅಂಬೇಡ್ಕರ್ ಅಂದ್ರೆ ಎಲ್ಲರಿಗೂ ಇಷ್ಟ.
ಇದಾಗಿತ್ತು ಇಂದಿನ Kannada Nadu news. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.